ಅದರ ಜೊತೆಗೆ ರಾಜಕೀಯಕ್ಕೆ ಇದನ್ನು ಉಪಯೋಗಿಸ್ತಾ ಇದ್ದಾರೆ ರಾಜಕೀಯ ಮಾಡ್ತಾ ಇದ್ದಾರೆ ಈ ಘಟನೆಯಲ್ಲಿ ಅಂತೇಳಿ ನಾವು ಅದನ್ನು ಕೂಡ ಹೇಳಿದ್ದೇವೆ ಎರಡು ಆಪಾದನೆ ನಾವು ಮಾಡಿರ್ತಕ್ಕಂಥದ್ದು ಈಗ ಅದು ಪ್ರೂವ್ ಆಗಿದೆ ಹೇಗೆ ಪ್ರೂವ್ ಆಗಿದೆ ಅಂದರೆ ಒಂದು ಏಜೆನ್ಸಿಗಳನ್ನು ಬಿಟ್ಟು ಅವರನ್ನು ಒಂದು ರೀತಿಯಲ್ಲಿ ಮಾನಸಿಕವಾಗಿ ಮತ್ತು ಅವರಿಗೆ ತೊಂದರೆ ಮಾಡಬೇಕು ಅನ್ನುವಂಥದ್ದು ಇಟ್ಕೊಂಡು ಮಾಡಿದ್ದಾರೆ ಎರಡನೇದು ರಾಜಕೀಯವಾಗಿ ಅಂತ ಹೇಳಿದಾಗ ಪ್ರಧಾನಮಂತ್ರಿಗಳೇ ಅವರ ಚುನಾವಣಾ ಭಾಷಣದಲ್ಲಿ ಈ ಒಂದು ಮೂಡಾದ ಪ್ರಕರಣದ ಬಗ್ಗೆ ಮಾತನಾಡಿದ್ದಾರೆ ಅಂದರೆ ಅದು ರಾಜಕೀಯಕ್ಕೆ ಹೋಯ್ತಾ ಹಾಗಾಗಿ ನಮಗೆ ಇದು ಭಾರತೀಯ ಜನತಾ ಪಾರ್ಟಿ ದಳ ಇವೆಲ್ಲವೂ ಸೇರಿಕೊಂಡು ಎಲ್ಲೋ ಒಂದು ಕಡೆ ದುರುದ್ದೇಶದಿಂದ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತ ಹೇಳುವ ಸಂಕಷ್ಟ ಎದುರಾಗುತ್ತೆ ಎಫ್ಐಆರ್ ಈಗಾಗಲೇ ಆಗಿದೆ ಅಲ್ಲ ಎಫ್ಐ ಆಗಿದೆ ಆಗಿದ್ದೆ ತನಿಖೆ ಮಾಡೋದಕ್ಕೆ ಹೊರಟಿದ್ದಾರೆ ತನಿಖೆ ಮಾಡ್ಬೇಕು ಮಾಡೋದಕ್ಕೆ ನಮ್ದೇನು ತಕರಾರಿಲ್ಲ ಅಂತಾನೂ ಕೂಡ ನಾವು ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ ತನಿಖೆ ಮಾಡ್ಕೊಳ್ಳಿ ಈ ಮಧ್ಯದಲ್ಲಿ ಅವರ ಅವರು ನಮ್ಮ ಯಜಮಾನ್ರಿಗೆ ರಾಜಕೀಯದ ದುರುದ್ದೇಶದಿಂದ ಅವರಿಗೆ ತೊಂದರೆ ಮಾಡ್ತಾ ಇದ್ದಾರೆ ಹಾಗಾಗಿ ನನಗೆ ಈ ಸೈಟ್ಗಳನ್ನ ಇಟ್ಕೊಂಡು ಏನು ನನಗೆ ಹೇಳಿ ಅವರು ವಾಪಸ್ ಕೊಡ್ಬೇಕಂತ ತೀರ್ಮಾನ ಮಾಡಿದ್ದಾರೆ ಈಗ ಮುಂದೆ ಏನು ಕಾನೂನಾತ್ಮಕವಾಗಿ ಯಾವ ರೀತಿ ಅವ್ರು ವಾಪಸ್ ಕೊಟ್ಟ ಮೇಲೆ ಏನು ಬೆಳವಣಿಗೆ ಆಗುತ್ತೆ ಅದನ್ನ ಕಾದ್ ನೋಡೋಣ ಈಗ ಸೈಟ್ ವಾಪಸ್ ಕೊಡೋ ವಿಚಾರ ಏನ್ ಮಾಡಿದ್ರು ಟೀಕೆ ಆಗ್ತಾ ಇದೆ ನೀವು ವಾಪಸ್ ಕೊಟ್ರು ಟೀಕೆ ಆಗ್ತಾ ಇದೆ ಕಾನೂನಾತ್ಮಕವಾಗಿ ಫೈಟ್ ಮಾಡ್ತಾ ಇದ್ರು ಟೀಕೆ ಆಗ್ತಾ ಇದೆ ಮೊಸರಲ್ಲಿ ಕಲ್ಲು ಹುಡುಕ್ತಾನೆ ಇದ್ರೆ ಎಲ್ಲಿಗೆ ಕೊನೆ ಆಗುತ್ತೆ ಇದು ಎಲ್ಲವೂ ಯಾವತ್ತಾದ್ರೂ ಒಂದಿನ ಇದು ಕೊನೆ ಆಗ್ಬೇಕಲ್ವಾ ಸಹಜವಾಗಿ ಎರಡು ಲೋಕ ಎರಡು ತನಿಖಾ ಸಂಸ್ಥೆಗಳಲ್ಲಿ ಎಫ್ಐ ಆರ್ ಆಗಿದೆ ಸರ್ ಈಗಿದ್ದಾಗಲೂ ಕೂಡ ಗೆ ನೈತಿಕತೆ ಪ್ರಶ್ನೆ ಎದುರಾಗಲ್ವಾ ಅಂತ ಅದು ನೋಡೋಣ ಆಮೇಲೆ ನೈತಿಕತೆ ಯಾವಾಗ ಅಂದ್ರೆ ಸತ್ಯ ಇದ್ದಾಗ ಅಸತ್ಯ ಇದ್ದಾಗ ನೈತಿಕತೆ ಪ್ರಶ್ನೆ ಇಲ್ಲ ಸಿಎಮು ಅಂತ ಅವರು ಏನಾದರೂ ಅವರು ಅವ್ರು ಏನಾದರೂ ಹೇಳ್ಕೊಳ್ಳಿ ಆದರೆ ಅವರು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಹೌದಪ್ಪ ನಮಗೆ ಈ ಸೈಟ್ ಬೇಡ ಇಷ್ಟೊಂದು ನೀವು ಗೊಂದಲ ಮಾಡೋದಿದ್ರೆ ನಮ್ಮ ಯಜಮಾನ್ರಿಗೆ ರಾಜಕೀಯವಾಗಿ ನೀವು ತೊಂದರೆ ಮಾಡ್ತಾ ಇದ್ದೀರ ಅದಕ್ಕೆ ನನಗೇನು ಬೇಕಾಗಿಲ್ಲ ಅಂತೇಳಿ ಅವ್ರು ಸರೆಂಡರ್ ಮಾಡಿದ್ದಾರೆ ಇಲ್ಲಿ ಸಿದ್ದರಾಮಯ್ಯ ಕೇಳಿದ ಅರವತ್ತು ಕೋಟಿ ಕೊಟ್ಟರೆ ನಾನು ಬಿಟ್ಟುಕೊಡ್ತೀನಿ ಅಂತ ಹೇಳ್ತಾರೆ ಹೇಳಿದ್ದಾರೆ ಅಲ್ಲ ನೀವರೇನು ಅರವತ್ತು ಕೋಟಿ ಕೇಳಿ ಸಿದ್ದರಾಮಯ್ಯ ಕೇಳಿದ ಸಿದ್ದರಾಮಯ್ಯವ್ರು ಅವತ್ತು ಹೇಳಿದ್ದು ಒಂದು ಸ್ಟೇಟ್ಮೆಂಟ್ ಹೇಳಿದರೆ ಬಿಟ್ಟರೆ ಅವರೇನು ಕಾಗದ ಬರೋದಿಲ್ಲ ಅರವತ್ತಾರು ಕೋಡಿ ನನ್ ಕೋಡಿ ನನ್ಗೆ ಬಿಟ್ಕೊಡ್ತೀನಿ ಅಂತ ಅವ್ರೇಳ್ ಅವರು ಒಂದು ಸ್ಟೇಟ್ಮೆಂಟ್ ಅವತ್ತು ಭಾಷಣ ಮಾಡುವಾಗ ಹೇಳಿದ್ರು ಆದರೆ ಅದು ಇವತ್ತು ಆ ಪ್ರಶ್ನೆ ಬರೋದಿಲ್ವಲ್ಲ ಇವತ್ತು ಅವ್ರು ನಾವು ಅಣ್ಣನೂ ಕೇಳೋದಿಲ್ಲ ಏನೂ ಇಲ್ಲ ಅದನ್ನ ಬಿಟ್ಟು ಕೊಡ್ತೀವಿ ಅಂತ ಹೇಳಿದ್ದಾರೆ ಸೈಟ್ ವಾಪಸ್ ಕೊಡಬಲಕ್ಕ ಎಲ್ಲೋ ಕಡೆ ತಪ್ಪಾಗಿದೆ ಅಂತ ಇವರೇ ನಿಮಿಷ ಮಾಡಲ್ವಾ ಅವ್ರು ಹೇಳಿದಾರಲ್ವ ಅಲ್ಲಿ ಮಾಡಿದ್ದಾರೆ ಯಾವ ಕಾರಣಕ್ಕೆ ನಾನು ಬಿಟ್ಟು ಕೊಡ್ತಾ ಇದ್ದೀನಿ ಅನ್ನೋದನ್ನ ಹೇಳಿದಾರಲ್ವಾ ಅವರು ರಾಜಕೀಯ ಕಾರಣಕ್ಕೆ ನೀವು ದುರುಪಯೋಗ ಮಾಡಿಕೊಂಡು ನಮ್ಮ ಯಜಮಾನದ ಅಪ್ಪಗಣೆ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ಕೊಡ್ತೀನಿ ಅಂತ ಹೇಳಿದ್ದಾರೆ ಎದುರ್ಕೊಂಡು ಕೊಟ್ಟಿದ್ದಾರೆ ಅಥವಾ ಇನ್ನೇನು ಕೊಟ್ಟಿದ್ದಾರೆ ಅನ್ನೋದು ಪ್ರಶ್ನೆ ಬರಲ್ಲ ತಡ ಆಯ್ತು ಅಂತ ಅನ್ಸಲ್ಲ ಸರ್ಬಹುದು ತಡ ಅದು ಒಂದೊಂದ್ಸರಿ ತಡ ಆದರೂ ಕೂಡ ಅದು ನಿರ್ಧಾರಗಳು ಇರ್ತವೆ ಈಗ ಯಾವ ರೀತಿ ಸರ್ ಕಾಂಗ್ರೆಸ್ನಲ್ಲಿ ಇಷ್ಟಾದರೂ ಕೂಡ ಸಿಎಂ ಬೆನ್ನಿಗೆ ನಿಲ್ತಿದ್ದಾರೆ ಹೌದು ನಾವೆಲ್ಲ ಸಿ ನಮ್ಮಲ್ಲಿ ನೂರ ಮೂವತ್ತಾರು ಜನನೂ ಕೂಡ ಶಾಸಕರು ಮುಖ್ಯಮಂತ್ರಿಗಳ ಬೆನ್ನಲ್ಲಿ ನಿಂತಿದ್ದೇವೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷ ಅವರ ಜೊತೆಯಲ್ಲಿ ನಿಲ್ಲುತ್ತೆ ಹೈಕಮಾಂಡ್ ಅವರು ಕ್ಲಾರಿಫೈ ಮಾಡಿದ್ದಾರೆ ಎಲ್ಲ ಎಲ್ಲರೀತೀ ಕೆಐಸಿಸಿ ಅಧ್ಯಕ್ಷರೇ ಹೇಳಿದ್ದಾರೆ ನಾವು ಅವ್ರ ಜೊತೆಯಲ್ಲಿ ನಿಂತೇವೆ ಇಡಿ ಎಂಟ್ರಿಯಿಂದ ಲೋಕಾಯುಕ್ತ ತನಿಖೆಗೆ ಹಿನ್ನಡೆ ಆಗಲ್ವಾ ಅಂತ ಗೊತ್ತಿಲ್ಲ ಅದು ಲೋಕಾಯುಕ್ತದವ್ರು ನಮಗೆ ಹಿನ್ನಡೆ ಆಗುತ್ತೆ